ಅಸಿಡಿಟಿ ಮತ್ತು ಗ್ಯಾಸನ್ನು ತಕ್ಷಣ ನಿವಾರಿಸೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ ಅಸಿಡಿಟಿ ಪ್ರಾಬ್ಲಮ್ಗೆ ಓಮ್ ರೆಮಿಡಿ ಅಂತ ಹೇಳಿದೆ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಒಂದು ಕಪ್ ಬೂದು ಕುಂಬಳಕಾಯಿ ಆ್ಯಂಡ್ ಅಸಿಡಿಟಿ ಹೆಚ್ಚಾಗಿ ಯಾವುದಕ್ಕೆ ಆಗುತ್ತೆ ಅಂತಂದರೆ ನಾವಿವಾಗ ಒಂದು ಮಿಕ್ಸಿ ಜಾರೆ ತೊಗೊಳ್ಳಿ ಮಿಕ್ಸಿ ಜಾರಿಗೆ ನೀವು ವೆಜಿಟೇಬಲ್ಸ್ ಹಾಕ್ತೀರಾ ಫ್ರೂಟ್ಸ್ ಹಾಕ್ತೀರಾ ಬೇರೆ ಏನೇನೋ ಹಾಕ್ಬಿಟ್ಟು ಮಿಕ್ಸಿ ಮಾಡೋಕ್ಕೆ ಹೋಗ್ತೀರಾ ಮಿಕ್ಸಿ ಆಗುತ್ತಾ ಇಲ್ಲ ಅಲ್ವಾ ಜಾಮ್ ಆಗುತ್ತೆ ಸೊ ನಮ್ಮ ಬಾಡಿ ಕೂಡ ಹಾಗೆಯೇ ನಾವು ಏನೆಲ್ಲ ತಿಂತೀವಲ್ಲ ಅದು ಕಂಪ್ಲೀಟ್ ಜಾಮ್ ಆಗಿರುತ್ತೆ ಅದನ್ನು ನಾವು ಡೈಜೆಸ್ಟ್ ಮಾಡೋದಕ್ಕೂ ನಾವು ಟೈಮ್ ಕೊಡೋದಿಲ್ಲ ಆ್ಯಂಡ್ ನಾವು ಏನೆಲ್ಲ ಜಂಕ್ ಫುಡ್ಸ್ಗಳು ಜಾಸ್ತಿ ತಿಂತಾ ಹೋಗ್ತೀವಿ ಅಂದರೆ ಹುಳಿ ಪದಾರ್ಥಗಳು ಜಾಸ್ತಿ ತಿಂತಾ ಹೋಗ್ತೀವಿ ಪಿಸ್ ಪಿಜಾ ಆಗಿರ್ಬೋದು ಬರ್ಗರ್ ಆಗಿರ್ಬೋದು ಆ್ಯಂಡ್ ಬೇರೆ ಬೇರೆ ಏನೆಲ್ಲ ಜಂಕ್ ಫುಡ್ಸ್ ಇದೆ ಎಲ್ಲಾನು ನಾವು ತಿಂತಾ ಹೋಗ್ತೀವಿ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನಮಗೆ ಗೊತ್ತಿರೋದಿಲ್ಲ ಆ್ಯಂಡ್ ಊಟದ ಮಧ್ಯ ಮಧ್ಯ ಸಾವಿರ ಸತಿ ನೀರು ಕುಡಿಯೋದು ಸೊ ಹೆಚ್ಚು ನೀರು ಕುಡಿಯೋದ್ರಿಂದ ಕೂಡ ಗ್ಯಾಸ್ ಫಾರ್ಮ್ ಆಗುತ್ತೆ ಫಸ್ಟು ನಾವು ಊಟ ಚೆನ್ನಾಗಿ ಮಾಡಬೇಕು ಬೇಕು ಅಗತ್ಯ ಇದ್ದರೆ ಮಾತ್ರ ಸ್ವಲ್ಪ ನೀರು ಕುಡಿಬೇಕು ಆವಾಗವಾಗ ನೀರು ಕುಡಿಯೋಕ್ಕೆ ಹೋಗಬಾರ್ದು ಸೊ ಇದನ್ನೆಲ್ಲ ಮಾಡೋದ್ರಿಂದ ಒಂದಷ್ಟು ಅಸಿಡಿಟಿ ಮತ್ತು ಗ್ಯಾಸ್ ಫಾರ್ಮ್ ಆಗೋದಕ್ಕೆ ತಡೆಗಟ್ಬೋದು ಅಂತಲೇ ಹೇಳ್ಬೋದು ಈಗ ಇದಕ್ಕೆ ಓಮ್ ರೆಮಿಡಿಯನ್ನು ನೋಡೋಣ ಈ ಓಮ್ ರೆಮಿಡಿಗೆ ನಾನು ಇವತ್ತು ಬಳಸ್ತಾ ಇರುವಂಥ ಮೊದಲನೇ ಇಂಗ್ರೀಡಿಯೆಂಟ್ ಆ್ಯಂಡ್ ಒನ್ ಆ್ಯಂಡ್ ಓನ್ಲಿ ಇಂಗ್ರೀಡಿಯೆಂಟ್ ಅಂದರೆ ಬೂದ್ ಕುಂಬಳಕಾಯಿ ಅಂದ್ರೆ ಆ್ಯಶ್ ಗಾರ್ಡ್ ಅಂತಾನು ಹೇಳ್ತಾರೆ ಇದು ಸಿಂಪಲ್ ಆಗಿ ನಿಮಗೆ ಎಲ್ಲಾ ಕಡೆನೂ ಸಿಗುತ್ತೆ ಎಲ್ಲ ತರಕಾರಿ ಅವ್ರ ಹತ್ರ ಎಲ್ಲ ಕಡೆನೂ ಸಿಗುತ್ತೆ ಅಂಡ್ ನಾವು ಇಲ್ಲಿವರೆಗೂ ನಮಗೆ ಗೊತ್ತಿರೋ ಹಾಗೆ ಕೆಲವರು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ ಅಂಡ್ ತುಂಬಾ ಜನಕ್ಕೆ ಗೊತ್ತಿರೋದು ನಾವು ಆಶ್ ಗಾರ್ಡ್ ಅಂದರೆ ಬೂದ್ ಡಮ್ ರೂಟ್ ಮಾಡೋದಕ್ಕೆ ಸ್ವೀಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಅಥವಾ ಆಯುಧ ಪೂಜೆಗಳಲ್ಲಿ ಪೂಜೆ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಅಂತ ಅದು ಬಿಟ್ಟರೆ ನಾವು ಯಾವತ್ತೂ ಇದನ್ನು ಮನೆಗೆ ಹೋಗಿರೋದು ನಾವು ನೋಡೇ ಇಲ್ಲ ಬಟ್ ಇದರಲ್ಲಿ ಎಷ್ಟೆಲ್ಲ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಅಂದರೆ ನೀವು ಕಂಪ್ಲೀಟಾಗಿ ನೀವು ತುಂಬಾ ಶಾಕ್ ಆಗ್ತೀರಾ ಬೂತ್ ಕುಂಬಳಕಾಯಿ ಜ್ಯೂಸನ್ನು ಮಾಡಿ ಪ್ರತಿನಿತ್ಯ ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಬರೀ ಖಾಲಿ ಹೊಟ್ಟೆಯಲ್ಲಿ ಕುಡಿದು ನಾವು ಒನ್ ಅವರ್ ಏನು ತಿನ್ನಬಾರ್ದು ಏನು ಕುಡಿಬಾರ್ದು ಇದನ್ನು ನೀವು ಪ್ರತಿನಿತ್ಯ ಮಾಡ್ಕೊಂಡು ಬರೋದಿದ್ರೆ ಅಸಿಡಿಟಿ ಏನಿದೆ ಗ್ಯಾಸ್ ಫಾರ್ಮ್ ಏನಿದೆ ಸ್ಕಿನ್ ಪ್ರಾಬ್ಲಮ್ಸ್ ಏನಿದೆ ಏರ್ ಪ್ರಾಬ್ಲಮ್ಸ್ ಕಂಪ್ಲೀಟ್ ನಿಮ್ಮ ಎಟ್ಟು ಹುಟ್ಟೋವರೆಗೂ ನಿಮ್ಮ ಬಾಡಿ ಪ್ರಾಬ್ಲಮ್ಸ್ ಏನೆಲ್ಲ ಇದೆ ಅದು ಕಂಪ್ಲೀಟಾಗಿ ನಿವಾರಿಸುತ್ತೆ ಅಂತಲೇ ಹೇಳ್ಬೋದು ಗಾರ್ಡ್ ಜ್ಯೂಸ್ ಅಥವಾ ಬೂತ್ ಕುಂಬಳಕಾಯಿ ಜ್ಯೂಸ್ ಮಾಡೋದಕ್ಕೆ ಫಸ್ಟು ನಾವು ಒಂದು ಕಪ್ ಬೂದ್ ಕುಂಬಳಕಾಯನ್ನ ಕಟ್ ಮಾಡಿ ವಾಶ್ ಮಾಡಿ ಕ್ಲೀನಾಗಿ ಕಟ್ ಮಾಡಿ ಒಂದು ಜಾರ್ಗೆ ಹಾಕೊಳ್ಳೋಣ ಇದಕ್ಕೆ ಯಾವುದೇ ನೀರಿನ ಅವಶ್ಯಕತೆ ಇಲ್ಲ ಬಿಕಾಸ್ ಅದರಲ್ಲಿ ನೀರಿನ ಅಂಶ ತುಂಬಾ ಇದೆ ಆ್ಯಂಡ್ ನೀರಿನ ಅಂಶ ಇರೋದರಿಂದ ನಮ್ಮ ಬಾಡಿನ ಅದು ಹೈಡ್ರೇಟ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ ಯಾವತ್ತೂ ನಮ್ಮ ಬಾಡಿಯಲ್ಲಿ ನೀರು ಕಡಿಮೆ ಆಗೋದಕ್ಕೆ ಬಿಡೋದಿಲ್ಲ ಸೊ ಇದನ್ನು ನಾವು ಕಂಪ್ಲೀಟಾಗಿ ಇವಾಗ ಜ್ಯೂಸ್ ಮಾಡ್ಕೊಳ್ಳೋಣ ಇದಕ್ಕೇನು ಮಿಕ್ಸಿಂಗು ಬೇಕಾಗಿಲ್ಲ ಬೆಲ್ಲ ಆಗಿರ್ಬೋದು ಶುಗರ್ ಆಗಿರ್ಬೋದು ನೀರ್ ಆಗಿರ್ಬೋದು ಯಾವ ಫ್ಲೇವರು ಬೇಕಾಗಿಲ್ಲ ಏನೂ ಬೇಕಾಗಿಲ್ಲ ಜಸ್ಟ್ ಇದನ್ನ ಹೀಗೆ ಕುಡಿಬಹುದು ಈ ಆ್ಯಶ್ ಗಾರ್ಡ್ ಅಥವಾ ಬೂತ್ ಕುಂಬಳಕಾಯಲ್ಲಿ ಆ್ಯಂಟಿ ಆ್ಯಸಿಡ್ ಎಲಿಮೆಂಟ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಹೊಟ್ಟೆಯಲ್ಲಿನ ಆ್ಯಸಿಡ್ ಲೆವೆಲ್ ಅನ್ನು ನಿಯಂತ್ರಣಿಸೋದಕ್ಕೆ ಕೂಡ ಹೆಲ್ಪ್ಫುಲ್ ಆಗಿದೆ ಆ್ಯಂಡ್ ಸ್ಟಮಕ್ ರಿಲೇಟೆಡ್ ಹೊಟ್ಟೆಯ ರಿಲೇಟೆಡ್ ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಇದು ಸಾಲ್ವ್ ಮಾಡೋದಕ್ಕೆ ತುಂಬಾ ಉಪಯುಕ್ತಕಾರಿ ಆ್ಯಂಡ್ ಇದರಲ್ಲಿ ಫೈಬರ್ ಅಂಶ ಕೂಡ ಹೆಚ್ಚಾಗಿದೆ ತುಂಬ ತುಂಬ ಒಳ್ಳೆಯ ಎಲಿಮೆಂಟ್ಸ್ ಅಂದರೆ ಲೈಕ್ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು ವಿಟಮಿನ್ಸ್ ಆಗಿರ್ಬೋದು ಪ್ರತಿಯೊಂದು ಇದರಲ್ಲಿದೆ ಸೊ ನೀವು ಇದನ್ನು ದಿನನಿತ್ಯ ಅಭ್ಯಾಸ ಮಾಡ್ಕೋಬಹುದು ಪ್ರತಿನಿತ್ಯ ನೀವು ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಕೂಡ ಕಂಪ್ಲೀಟ್ ಆಗಿ ನಿವಾರಿಸುತ್ತೆ ಇದನ್ನ ಮಿಕ್ಸಿ ಆಗಿದೆ ಇದನ್ನ ನಾವು ಇವಾಗ ಫಿಲ್ಟರ್ ಮಾಡೋ ಮುಖಾಂತರ ಇದರ ಸ್ವೀಟ್ ಅಂತೂ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಇರುತ್ತೆ ತುಂಬಾ ಸ್ವೀಟ್ ಆಗಿರುತ್ತೆ ರೂಟ್ ಅಂತ ಎಲ್ಲಾರು ಅಲ್ವಾ ತಿಂತೀವಿ ಬಟ್ ಈ ರೀತಿ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಪಡ್ತಾರೆ ಬಟ್ ನೀವು ಒಂದ್ ಯಾವಾಗ್ಲೂ ತಿಳ್ಕೊಬೇಕು ಯಾವ್ದು ನಮಗೆ ತಿನ್ನೋದಕ್ಕೆ ಅಥವಾ ಕುಡಿಯೋದಕ್ಕೆ ಕಷ್ಟವಾಗಿರುತ್ತೋ ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದಂತ ಇವಾಗ ನಾವು ಒಂದು ಮೆಡಿಸಿನ್ ತಗೊಂಡಿದ ತಕ್ಷಣ ಬೇಗ ಗುಣ ಆಗುತ್ತೆ ಓ ತುಂಬ ಚೆನ್ನಾಗಿ ಕೊಟ್ಟರು ಅಂತಂದ್ರೆ ಅದು ಹಂಗಲ್ಲ ಅದ್ರಲ್ಲಿ ತುಂಬಾ ಡೋಸೇಜ್ ಇರುತ್ತೆ ಅಂಡ್ ಅದರಿಂದ ಸೈಡ್ ಎಫೆಕ್ಟ್ಸ್ಗಳೇ ಹೆಚ್ಚು ಸೊ ನಮ್ಗೆ ಯಾವಾಗ ಅದು ತಿನ್ನೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಕುಡಿಯೋದಕ್ಕೆ ತುಂಬಾ ಕಷ್ಟ ಆಗಿರುತ್ತೆ ಅಂತಂದ್ರೆ ಅದ್ರಲ್ಲಿ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಅಂಡ್ ಅದರಿಂದ ನಮಗೆ ಒಳ್ಳೆಯದಾಗುತ್ತೆ ಅಂತ ಅರ್ಥ ನೋಡಿದ್ರಲ್ಲ ಈಗ ಆಶ್ ಗಾರ್ಡ್ ಅಥವಾ ಬೂದ್ ಕುಂಬಳಕಾಯಿ ಜ್ಯೂಸ್ ರೆಡಿ ಆಗಿದೆ ಇದಕ್ಕೆ ನಾವೇನು ಬೆರ್ಸಿಲ್ಲ ಲೈಕ್ ಜಸ್ಟ್ ನೀರನ್ನು ತೊಗೊಂಡು ಫಿಲ್ಟರ್ ಮಾಡಿರೋದಷ್ಟೇನೆ ಆ್ಯಂಡ್ ಈ ನೀರನ್ನು ನಾವು ಪ್ರತಿನಿತ್ಯ ಕುಡಿಯೋದು ಅಭ್ಯಾಸ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಯಾವ ಟ್ಯಾಬ್ಲೆಟ್ನ ಅವಶ್ಯಕತೆ ಇರೋಲ್ಲ ಯಾವುದೇ ರೀತಿಯ ಏನು ನೀವು ಜೀರಾ ಡ್ರಿಂಕ್ ಆಗಿರ್ಬೋದು ಯಾವುದೇ ರೀತಿಯ ಪ್ರಾಬ್ಲಮ್ ಯಾವುದೇ ಪ್ರಾಬ್ಲಮ್ಸ್ಗೆ ಒಂದೇ ಸೊಲ್ಯೂಷನ್ ಅಂತ ಹೇಳ್ಬೋದು ಅಸಿಡಿಟಿಗಂತೂ ಏಳು ಮಾಡಿಸಿದಂಥ ರಾಮಬಾಣದಂಥ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು ಆ್ಯಂಡ್ ಇದು ಹೊಟ್ಟೆ ಸಂಬಂಧಿತ ಯಾವುದೇ ಕಾಯಿಲೆಗಳಿದ್ರು ಅಥವಾ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಆ್ಯಂಡ್ ಡೈಜೆಷನ್ ಆಗಿರ್ಬೋದು ಕಾನ್ಸ್ಟಿಪೇಷನ್ ಆಗಿರ್ಬೋದು ಪ್ರತಿಯೊಂದು ಪ್ರಾಬ್ಲಮ್ಸ್ಗೂ ಒಂದೇ ಸೊಲ್ಯೂಷನ್ ಈ ಡ್ರಿಂಕ್ ಅಂತ ಹೇಳ್ಬೋದು ಇದನ್ನು ನೀವು ದಿನನಿತ್ಯ ಕುಡಿತಾ ಬನ್ನಿ ನೀವೇ ನೋಡ್ತೀರಾ ರಿಸಲ್ಟನ್ನು